7 ತಗೋಬಾರ್ದು.
ಏಟ್ ಆಯ್ತಲ್ಲಮ್ಮ.
Shopping is done. ಒಂದ್ ಕಡೆ ಬಾ.
ಎಸ್ಪೆಷಲಿ ನನಗೆ ಖುಷಿ ಏನಂದರೆ ನಮ್ಮ DVN ಒಬ್ಬರಿಗೆ ಹೋಗ್ತಾ ಇದೆ ಗಾಡಿ ಅನ್ನೋದಕ್ಕೆ. ಯಾಕಂದರೆ ನಾನು ಯಾವತ್ತೂ ಡೈರೆಕ್ಟಾಗಿ ನನ್ನ ವ್ಯೂವರ್ಸ್ಗೆ ಯಾರಿಗೂ ಗಾಡಿ ಕೊಟ್ಟಿಲ್ಲ.
Yes, of course.
ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವರು ಕೊಟ್ಟಿರೋದು ಗಾಡಿ ನನಗೆ.
ಹೌದಾ? Super. Good morning guys, because it's a good morning for us. ಇವಾಗ ಬೆಳಗ್ಗೆ ಆಗ್ತದೆ, ಒಂದು 7:30 8 ಗಂಟೆ ಎದ್ದು ಎಲ್ಲ ರೆಡಿ ಆಗಿದ್ದೀನಿ. So welcome to the vlog. Hello DV, ಹೇಗಿದ್ದೀರಾ?
What is up? ಸ್ವಲ್ಪ ಬ್ಯುಸಿ ಆಗಿದ್ದೀನಿ. ಏನು ಸಮಾಚಾರ? ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗಿಂಗ?
Full off road vlogs.
ಹ್ಞೂ.
Full off road vlogs ಬರ್ತಾ ಇದೆ ನಿಮ್ಮ ಚಾನಲಲ್ಲಿ.
ಹ್ಞೂ, at this point yes.
S, ಅದನ್ನೇ ಹೇಳ್ತದೆ. ಏನು ಮಾಡ್ತಿದ್ದೀರಾ ಬೆಳಗ್ಗೆ?
ಇವತ್ತೇನು ಸ್ಪೆಷಲ್?
ಇವತ್ತು today I'm going for shopping.
ಹಾಂ, ಇವತ್ತಾ?
So ಏಯ್ ಗೊತ್ತಿಲ್ಲ, ಏನದು ಸರ್ಪ್ರೈಸಾಗಿ ನೋಡ್ತಾ ಇದೆಯಾ? Yes, I am going for shopping. ಇವಾಗ ಯಾವಾಗಲೂ ದಸರಾ ಮಾಡೋದನ್ನ ತೋರಿಸ್ತೀವಲ್ಲ, ದಸರಾ ಹೇಗೆ ಆಚರಣೆ ಮಾಡ್ತೀವಿ ಅಂತ.
ಓ
ಸೊ ಅದು ಬಿಹೈಂಡ್ the scenes ಏನೇನು ಶಾಪ್ ಇರುತ್ತೆ ಅಂತ, ಶಾಪಿಂಗ್ ಇರುತ್ತೆ ಅಂತ.
ಓ ಹೌದಾ?
ಹೌದು.
Okay, I didn't know this because I am going elsewhere on work.
ನೀವೆಲ್ಲಿ ಹೋಗ್ತಾ ಇದ್ದೀರಾ? S, ಬೆಳಗ್ಗೆ ಬೆಳಗ್ಗೆ ಕುತ್ಕೊಂಡು ಕೆಲಸ ಮಾಡ್ತಾವ್ರೆ ಅವ್ರು. ಜಾಸ್ತಿ ಮಾತಾಡಲ್ಲ, ಮಾತಾಡ್ಸಿದ್ರು his mind is somewhere else. So ನಮ್ಮ ಡ್ಯಾಡಿ ಮಮ್ಮಿ ಜೊತೆ ಆ್ಯಕ್ಚುಲಿ ನಾನು ಶಾಪಿಂಗ್ ಹೋಗ್ತಾ ಇರೋದು. ಅದಿನೂ ಅಲ್ಲೇ ಇದ್ದಾನೆ. ಹಾಲಿಡೇಸ್ ಬಂದಾಗಿಂದ ಎಷ್ಟು ಕರೆದ್ರೂ ನಮ್ಮ ಮನೆಗೆ ಬರ್ತಿಲ್ಲ ಅವನು. ಹೋಗ್ಬಿಡ್ತಾನೆ, ಬರ್ತಾನೆ, ಓಡೋಗ್ಬಿಡ್ತಾನೆ, ಬರ್ತಾನೆ, ಓಡೋಗ್ಬಿಡ್ತಾನೆ, ಆ ಥರ ಮಾಡ್ತಿದ್ದಾನೆ. ಇರಲಿ ಇರಲಿ. ಐಫೋನ್ ಫುಲ್ ಅಪ್ಡೇಟ್ ಆಗಿಬಿಟ್ಟಿದೆ. ನಾನು ಐಫೋನ್ನೇ ನೋಡ್ತಾ ಇದ್ದೀನಿ. ಇಲ್ಲಿ ರೆಕಾರ್ಡ್ ಬಟನ್ ಚೇಂಜ್ ಆಗಿದೆ, ಏನೋ ಚೇಂಜ್ ಆಗಿದೆ, ಅಪ್ಡೇಟ್ ಆಗಿಬಿಟ್ಟಿದೆಯಪ್ಪ. So let's see how it goes. ಏನಾದರೂ ಕಂಟೆಂಟ್ ಇದ್ದರೆ ಮಾಡ್ಬೋದು. ನಾನು ಇವಾಗ ಏನು ಮಾಡಿಬಿಟ್ಟಿದ್ದೀನಿ ಅಂದರೆ, ಯೂಶ್ವಲಿ ಆಚೆ ಹೋಗೋದು ಮಾತ್ರ ವ್ಲಾಗ್ ಮಾಡ್ತೀನಿ. ಯಾಕಂದರೆ ಮನೇಲಿರೋದು ಎಷ್ಟಂತ ನೋಡ್ತೀರ, ಅದೇ ಎದೊಳೋದು, ತಿಂಡಿ ತಿನ್ನೋದು, ಬ್ರೇಕ್ಫಾಸ್ಟ್ ತಿನ್ನೋದು, ಹೋಗೋದು ಬರೋದು ಅದೇ ಇರುತ್ತೆ. ಬಟ್ ನಾವು I will do, because ನಂಗೆ ಜಾಸ್ತಿ ಕಂಟೆಂಟ್ ಬೇಕು ಹಾಕೋದಕ್ಕೆ. ನಾನು ಇಲ್ಲ ಅಂದರೂ ಚಾನಲಲ್ಲಿ ಕಂಟೆಂಟ್ ಓಡ್ತಾ ಇರಬೇಕು. That's the reason ನಾನು ಟ್ರಾವೆಲಲ್ಲಿದ್ದರೂ ಕೂಡ. ಏ ಅದ್ದಿ, ಅದ್ದಿ ಅಲ್ಲಿದ್ದಾನಾ? ಏನು ಮಾಡ್ತಿದ್ದಾನೆ? ಹೈಡ್ ಮಾಡ್ತಿದ್ದಾನ? ಜಂಪಿಂಗ್ ಜಂಪಿಂಗ್ ಹೊಡಿತ. ಕಿತ್ಕೊಳ್ರಿ. ಟೊಮೆಟೊ ಈರುಳ್ಳಿ ಎಲ್ಲ ಬೆಳೆದಿಲ್ಲ. Home garden.
ಸಾಕು, ಸ್ವಲ್ಪ ಸ್ವಲ್ಪ ಅದು ಫ್ರೆಶ್ ಹಾಕಿದ್ರೆ ಎಷ್ಟು ಚೆನ್ನಾಗಿರ್ತದೆ.
ಗಾರ್ಡನ್ ಕಿತ್ಕೊಂಡಿದ್ದಾರೆ. ಫುಲ್ ಮಜಾ ಮಾಡ್ತಾವ ನೋಡಿ. ಅದಿ, ನಾಳೆ ನನ್ನ ಬರ್ಡೇ, ಏನು ಗಿಫ್ಟ್ ಕೊಡ್ತೀಯಾ?
ಏನು ಕೊಡಲ್ಲ.
ರೆಡಿ, ನೀವೇನು ಕೊಡ್ತೀರಾ?
ಬ್ರಾಸ್ಲೈಟ್.
ಆಹಾ ಆಹಾ, ಬ್ರೇಸ್ಲೆಟ್ ಕಟ್ಟಾಗಿರೋದು ರೆಡಿ ಮಾಡಿಸ್ಬಿಟ್ಟು ಅದೇ ಗಿಫ್ಟು. ಬೈಲೆ ಮಾ, ನೀವೇನು ಗಿಫ್ಟ್ ಕೊಡ್ತೀರಾ? ಆ ಮಾತೇ ಬರ್ತಾ ಇಲ್ಲ ನಮ್ಮ ಮಮ್ಮಿಗೆ, ಮೌನಾಚರಣೆ.
ನೀವೇನು ಕೊಡೋಣ, ಎಲ್ಲ ಕೊಡ್ತಾನೇ ಇರ್ತೀರಿ.
ಅದು ವಿಡಿಯೋಗಳಿಗೆಲ್ಲ ಹೇಳಕ್ಕಾಗಲ್ಲ.
ಏನು ಕೊಡ್ತಾ ಇರ್ತೀರಿ ಹೇಳ್ರಿ, ಪರವಾಗಿಲ್ಲ.
ಹೇಳ್ಬೇಕು.
ಹಾಂ, ಹೇಳ್ಬೇಕು, ಕೇಳಿಸ್ತಾ?
ನಾನೇನೋ ಕೊಡಲ್ಲ.
ಹಂಗೆ ಹೇಳ್ಬೇಕಂತೆ ನೀವು, ನಾನೇನು ಕೊಡಲ್ಲ ಅಂತ.
ನಮಸ್ಕಾರ.
ಗೌರಿ ಹಬ್ಬಕ್ಕೆ ಒಡವೆ ತಕೊಟ್ಟು ಕ್ಯಾಶ್ ಕೊಟ್ಬಿಟ್ಟು ಹೇಳಿದೆ ನಾನು, ಅಮ್ಮ ಇದೆರಡಕ್ಕೂ
ಯಾರು ಮಾತಾಡ್ತಾ ಇರೋದು?
ಗೌರಿ ಹಬ್ಬ ಆಗಿದ್ರೆ 6 ತಿಂಗಳು.
ಅಲ್ಲ, ಗೌರಿ ಹಬ್ಬ ಮತ್ತೆ ಬರ್ತಡೇ ಕಮ್ಮ ಅಂತ ಹೇಳಿದೆ.
ಕಾಣಿಸ್ತಾನೆ ಇಲ್ಲ. ಇಲ್ಲ, ಎಷ್ಟೊಂದು ಥಿಂಗ್ಸ್ ಇದೆ.
ಎರಡು ಅಂತ ಹೇಳ್ತಾರೆ.
DMart first stop.
ನಾನು ಒಂದು ಇಟ್ಕೊಬೇಕು ನಮಗೆ
ಮಿಕ್ಸಿನಾ?
ಇವತ್ತು ಸಂಜೆ 5 ಗಂಟೆಗೆ ಬಂದ್ಬಿಡಿ ಉಂಡಳ್ಳಿಗೆ.
3000 ಇದೆ.
ಅಲ್ಲ, ಇದು ಬರೀ ಎರಡೇ.
ಓಕೆ, ಅದೇ ತಗೊಳ್ಳೋಣ.
ಈ ಥರದ್ದು ತಗೊಳ್ಳೋಣ.
ಬಟ್ ಇದರಲ್ಲಿ ಬ್ಲೇಡ್ಸ್ ಲೈಫ್ ಟೈಮ್ ವಾರಂಟಿ ಬರುತ್ತೆ.
ಹ್ಞೂ
ಆಲ್ ಇಂಡಿಯಾಲ್ಲಿ ಫ್ರೀ ಹೋಮ್ ಸರ್ವಿಸ್.
ಹ್ಞೂ ಹ್ಞೂ
ಇದು 750 ಇದೆ, ಅದು 550. ಇದೇ ಚೆನ್ನಾಗಿದೆ.
ಏನು ರೇಟ್ ಇದೆ ಅದು? 750.
3000 ಬರುತ್ತೆ offer price.
ಇದೆ.
MRP 6599.
3000.
ಕೊಡಿ ಹಾಗಾದ್ರೆ ಮೂರು ಪೀಸ್, ಮೂರು ನಾಲ್ಕು ಪೀಸಾ?
ಅದು ಇದ್ರದ್ದು, ಇದು ಮೂರು ಸೇರಿ ಅದು
ಶೋಭಾ.
ಶೋಭಾ ಬೇಡ, ಆಮೇಲೆ ಅವ್ರಿಗೆ ಬೇರೆ ತಗೊಳೋಣ, ಅವ್ರಿಂದ ನಾಲ್ಕು ಪೀಸ್ ಬೇರೆ ತಗೊಳೋಣ.
ಒಂದೇ ಕಲರ್ ಇದೆ ಅನ್ಸುತ್ತೆ.
ಇದು ಕಲರ್ ತೋರ್ಸ್, ಒಂದೇ ಕಲರಾ ಇದನ್ನ?
ಎಲ್ಲ ಸೇಮ್ ಕಲರ್ ಬರುತ್ತೆ.
ಇದೇ ಕಲರೇ ಬರುತ್ತೆ.
ಹಾಂ, ಇದೇ ಕಲರ್.
ಅಲ್ಲ ಅಲ್ಲ, ಓ ಇದು ಬೇರೆ.
ಇದಲ್ಲ, ಇದು.
ಅದಕ್ಕೆ ಕೇಳಿದ್ದು. ಮತ್ತೆ ಎತ್ತಿ ಈ ಕಡೆಗೆ.
ಇದು ಮೂರು, ಇದು ಮೂರು ತಗೋ.
ಇಲ್ಲ, ಯಾವ್ದಾರ ಈ ಥರ ಎಲೆಕ್ಟ್ರಾನಿಕ್ ಕುಕ್ಕರ್
ಇವಾಗ ಯಾರಿಗೆ ಹೇಳ್ರಿ ತಗೊಂತಾರದು?
ನಮ್ಮ ಹುಡುಗರ್ಕ, ನಮ್ಮ ಆಫೀಸಲ್ಲಿ ಮಾಡೋರ್ಗೆ, ಐರನ್ ಅವ್ರಿಗೆ, ಎಲ್ಲಾರ್ಗು ಒಂದ್ ಕಡೆಯಿಂದ ಎಲ್ಲಾರ್ಗು.
ಹಾಂ, ಹ್ಞೂ ಹ್ಞೂ ಎಲ್ಲರಿಗೂ ಸೇರಿ ಒಂದು ಗಿಫ್ಟ್ ತಗೊಳ್ಳೋದು. ಇದು ನೋಡ್ರಿ, ಇದು ಮಮ್ಮಿ, ಇದು 695 ಇದೆ ಮಮ್ಮಿ. ಏನಿತ್ತು ತಿರುಗಿಸ್ರಿ? ಸ್ಟವ್. ಸ್ಟವ್ ಏನಕ್ಕೆ ಬೇಡ ನಡೀಲಿ. ಏರ್ ಫ್ರೈಯರ್ ಎಷ್ಟಿದೆ?
2799 ಇದೆ, 2099, 909.
ಇಲ್ಲಮ್ಮ, ಈಗ ಒಂದು ಕೆಲಸ ಮಾಡು, ಇವೆರಡು ಪೀಸ್ ಕೊಡಿ.
ಚಿಕ್ಕ ಫ್ಯಾನ್. ಅದು ನೋಡು, ಅದು ಪರವಾಗಿಲ್ಲ, ಅದು ಚೆನ್ನಾಗಿದೆ.
ಇದಾದರೆ ರೀಚಾರ್ಜಬಲ್, ಯೂಸ್ ಆಗುತ್ತೆ ಮಕ್ಕಳು ಇದ್ದರೆ.
ಅದು
ತುಂಬಾ ತುಂಬಾ
ಅವಳು ಒಬ್ಬಳೇ ಇರೋದಲ್ಲ, ಅವಳಿಗೇನು ಸ್ಟವ್ ಗಿವ್ಗಿಂತ ಇದು ಚೆನ್ನಾಗಿದೆ.
ಅಲ್ಲಿದೆಯಲ್ಲ, ಅದು ಅದು ಲಾಸ್ಟಲ್ಲಿ ಇದೆಯಲ್ಲ,
ಅದು ಇಲ್ಲ ಮ್ಯಾಮ್.
ಒಂದ್ ಪೀಸ್ ಸಾಕು ನನಗೆ. ನೋಡೋದು
ಇದು ಕೈ ಹಿಡ್ ಮೇಕಪ್ ಮಾಡ್ಕೊಂಡ್ಮೇಲೆ ಇದು ಕೈ ಹಿಡ್ಕೊಂಡು ಇದು ಮಾಡ್ಕೊಳ್ಳೋ ಫ್ಯಾನ್ ಇದು. ನೋಡ್ರಿ ಎಷ್ಟು ಚೆನ್ನಾಗಿದೆಲ್ಲ ಚಪ್ಪಲಿ ಇಲ್ಲಿ. ನನ್ನ ಕರೆಕ್ಟ್ ಸೈಜಾ?
ಎಷ್ಟು ಇಲ್ಲ ದೊಡ್ಡದು.
500 ಅನ್ನೋ ಅಷ್ಟೇ. ಚೆನ್ನಾಗಿದೆ ಈ ಚಪ್ಪಲಿ ಎಲ್ಲ ಚೆನ್ನಾಗಿದೆ. ಏನು ಸೈಜ್ ಇದು? 41.
ಆಕಾಶ
ಸಿ
ಇನ್ನ ಒಂದು ತಗೊಳ್ಳಿ ಸರ್, ಯಾವ್ದಾನ 7 ತಗೋಬಾರ್ದು.
ಅಲ್ಲಮ್ಮ, ವೆಯ್ಟ್ ಆಯ್ತಲ್ಲಮ್ಮ,
1 2 3 4 5 6 7 8 9.
ಹಾ, ಅದು ಇದರಲ್ಲೇ ಹಾಕೊಳ್ಳಿ.
ಇನ್ನೂ ಇವೆಲ್ಲ ಅವಲ್ಲ.
ಇರ್ರಿ, ಇನ್ನು ಏನೋ ನೋಡ್ತಾ ಇರ್ತೀನಿ.
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಇರಿರು.
ರಿಟರ್ನ್ ಎಕ್ಸ್ಚೇಂಜ್ ಇಲ್ಲ, ಸೊ ಅದಕ್ಕೆ ಎಲ್ಲ ಓಪನ್ ಮಾಡಿ
ತೋರಿಸ್ಬಿಟ್ಟು ಬರ್ತಾವ.
ಇನ್ನು ಎಲ್ಲ ಓಪನ್ ಮಾಡಬೇಕು.
ಒಳಗೆ
ಅಲ್ಲ ನೋಡು,
ಎತ್ಕೊಂಬರ್ರಿ ಸುಮ್ಮನೆ, ಆಮೇಲೆ ಅವರೇ ಬಿಲ್ ಹಾಕ್ತಾರೆ.
ಮತ್ತೆ ಹೋಗುತ್ತೆ.
ಹೌದಾ? ಇದು ರಂಜನ್ ಅಂಕಲ್ ಕೊಡ್ಸಿದ್ರಲ್ಲ ಈ ಥರದ್ದು.
ಆದ್ರೆ ಅದು
ಕೊಡ ಇಲ್ಲಿ.
ರೆಡಿ.
ಇದೊಳಗಡೆ ಓಪನ್ ಮಾಡ್ಬೇಕು.
ಎತ್ತಿಡೋಗು, ಎತ್ತಿಡೋಗು, ಎತ್ತಿಡೋಗು.
ಸರಿ.
ಹೊಡಿಬೇಡ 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 ನನ್ನ ಮಗನ.
ಫಿಶಿಂಗ್ ರಾಡ್ ಗೇಮು,
ಏನು ಬೇಡ, ಎಲ್ಲ ಎತ್ತಿಟ್ಬಿಟ್ ಬಾ.
ಫಿಶಿಂಗ್ದು.
ಇರು ಒಂದು ನಿಮಿಷ,
ಟೂ ಪಿನ್ ಅಲ್ಲ ಇವೆಲ್ಲ, 3 ಪಿನ್ ಇಲ್ವಾ?
2 ಪಿನ್ ಇದ್ರೆ ಎಲ್ಲಾದ್ರೂ.
ಆನ್ ಮಾಡಿ. ಇದು ಹೆಂಗೆ ಮಾಡೋದು ನಂಗೆ ನಾನು?
ಏ ನೋಡ್ಕೋ ತೇಜು, ಹಂಗೆ ನಾ ಯೂಸ್ ಮಾಡೋದು ಮಾಡ್ಕೊಡ.
ಅಂದ್ರೆ ನೀವು ಪ್ಯಾನ್ ಇಕ್ಕಿದ್ರೆ ಮಾತ್ರ ಹೀಟ್ ಆಗುತ್ತೆ. ನೀವು ಪ್ಯಾನ್ ಇಕ್ಬಿಟ್ಟು ನೀವು ಏನು ಕುಕ್ ಮಾಡ್ಬೇಕಂತ, ದೋಸೆ ಇಡ್ಲಿ ಮಾಡ್ಬೇಕಂದ್ರೆ, ದೋಸೆ ಚಪಾತಿ ಮಾಡ್ಬೇಕಂದ್ರೆ ಇದ್ರ ಮೇಲೆ ಇಕ್ಬೇಕು.
ಇಲ್ಲಾಂದರೆ
ಇಡ್ಲಿ ಮಾಡ್ಬೇಕಂದ್ರೆ ಇದ್ರ ಮೇಲೆ ಬರ್ಬೇಕು, ಬರೋ ಥರ ಸೆಟ್ ಮಾಡ್ಕೊಬೇಕು. ಮತ್ತೆ ಹೀಟಿಂಗ್ ಮಿಲ್ಕ್ ಮಾಡ್ಬೇಕಂದ್ರೆ ಇದ್ರ ಮೇಲೆ ಸೆಟ್ ಮಾಡ್ಕೊಬೇಕು. ಸೂಪ್ ಮಾಡ್ಕೊಳೋದಂದ್ರೆ.
ಹಾಂ ಬಂದೆ. Shopping is done.
ತಂದು
ಅಯ್ಯೋ.
Thank you.
ಈ ಕಡೆ ಬಾ, ಒಂದ್ ಕಡೆ ಬಾ.
ಮಮ್ಮಿ,
ಎಷ್ಟಾಯ್ತು ಡ್ಯಾಡಿ ಬಿಲ್ಲು?
ಹೇಳ್ಬೇಡ ಹೇಳ್ಬೇಡ ಹೇಳು.
30 change, 30 change ಇಷ್ಟು ಮಾತ್ರ, ಇನ್ನೂ ಎಷ್ಟೊಂದು ಐತೆ ನೋಡಿ.
ಇನ್ನ ಐತಲ್ಲ.
ಹಾಂ ಆಯಿತು. ಫಸ್ಟ್ ಸ್ಯಾಂಪಲ್ ಏನ?
ನಂಗೆ ಒಳ್ಳೆ ಶೂ ಇದೆ.
ಏನು ಶೂ ಬಟ್ಟೆ ನಡಿ.
ನನಗೂ ಅಷ್ಟೇ.
ನಂಗೆ ಬಟ್ಟೆ
ಏನು ಬೇಕು? Cheese popcorn.
Popcorn ಬೇಡ, ನಂಗೆ ಆಕ್ಚುಲಿ ಬೇಡ.
ಓಕೆ, ಇವಾಗ ಆಗಲ್ಲ. ಡ್ಯಾಡಿಗೆ ಶಾಪಿಂಗ್. ಇದು ಚೆನ್ನಾಯ್ತಲ್ಲ, ಇದೇ ತಗೊಂತೀರಾ ಇಲ್ಲ ಪಿಂಕ್ ತಗೊಂತೀರಾ?
ಇದೆ ಇದೆ
ಇದೇನಾ?
ಇದೆ. ಆದ್ರೆ ಡ್ಯಾಡಿ ಏನು ಶೈನಿಂಗ್ ತರ ಐತೆ ಅಂತಾರೆ.
ಶೈನಿಂಗೇ ಬರೋದಿದು.
ಹಂಗೆ ಇರ್ಬೇಕಲ್ಲ, ಚೆನ್ನಾಗಿರ್ತದೆ ಸಿಲ್ಕ್ ತರ.
ಸಿಲ್ಕ್ ಅಲ್ವಾ? ಸಿಲ್ಕ್ ಅಂದರೆ ಶೈನಿಂಗೇನಾ? ಅದು ತುಂಬ ಚೆನ್ನಾಗಿದೆ ಶರ್ಟ್.
ಎತ್ಕೋ.
ದೀಪುಗೆ ನೆಕ್ಸ್ಟ್ ಟೈಮ್ ಇಲ್ಲ ಮದುವೆಗೆ ತಗೊಂಡು ಫೋಟೋ ತೊಗೊಂಡಿದ್ದೇನೆ.
ಅಲ್ಲ, ಫೋಟೋ ಎತ್ಕೊ ಅಂತ ಹೇಳಿದ್ದು.
ಹಾಂ
ಇದು ಒಂಥರ ಓಕೆ.
ಹಾಂ
ಇಲ್ಲಿ ತೋರಿಸಿ, ಫೋಟೋನಲ್ಲಿ ಹೆಂಗೆ ಕಾಣುತ್ತೆ.
ಫುಲ್ ಶರ್ಟ್
ಫುಲ್ ಶರ್ಟೇ ಹಾಕೊಬೇಕು ಅದಕ್ಕೆ ಯಾವಾಗಲೂ. ಅಷ್ಟು ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ಇದು ಫ್ರೀ ಬಂದಿದ್ದಲ್ಲ, ಇದು ಫ್ರೀ ಗಿಫ್ಟ್. ಇದು ಚಾಪರ್. ಆ ಬಟ್ಟೆ ಅಂಗಡಿನಲ್ಲಿ ಚಾಪರ್ ಏನೋ ಫ್ರೀ ಕೊಟ್ರ, ಜ್ಯೂಸ್ ಮಾಡೋದು. ಆ ಜ್ಯೂಸ್ ಮಾಡೋದಲ್ಲ ಫ್ರೀಯಾಗಿ ಕೊಟ್ಟಿದ್ದು. ಸ್ಟೀಮ್ ಐರನ್ ಒಂದ್ಸತಿ ನೋಡ್ಬೇಕು. ಇದು ಹಬ್ಬದಲ್ಲಿ ಪ್ರಿಪ್ರೇಷನ್ ವ್ಲಾಗ್ ಆಗಿತ್ತು. ಹಬ್ಬಕ್ಕೆ ಏನೇನು ತಂದ್ವಿ ಅಂದರೆ ಹಬ್ಬಕ್ಕೆ one part of shopping vlog. ನಾನು ಎಲ್ಲ ಶಾಪಿಂಗ್ಗೂ ಹೋಗಿಲ್ಲ ನಮ್ಮ ಡ್ಯಾಡಿ ಮಮ್ಮಿ ಜೊತೆ. ಆ್ಯಂಡ್ ಆಲ್ಸೋ ತಾರು ಏನಾಯಿತು ಅಂತ ನನ್ನ ರೀಲ್ಸಲ್ಲಿ ತುಂಬ ಜನ ಹಾಕಿದ್ರಿ ದಸರಾ ರೀಲ್ಸಲ್ಲಿ. ಸೊ ವೀಡಿಯೋ ಬಂದಾಗಲೂ ಅದೇ ಕಮೆಂಟೇ ಫ್ಲೋಟ್ ಆಗೋದು ಬೇಡ ಅನ್ನೋ ಒಂದು ರೀಸನ್ಗೆ ಇದೇ ವ್ಲಾಗಲ್ಲೇ ನಾನು ಏನಾಯಿತು ಅನ್ನೋದನ್ನ ನಾನು ನೆಕ್ಸ್ಟ್ ತೋರಿಸ್ತೀನಿ ನೋಡಿ.
ಬ್ರೋ ಪಾರ್ಟ್ಸ್ ಏನೇನಿದೆ ಗೊತ್ತಾ? ಫ್ರಂಟ್ ಫುಲ್ ಬಂಪರ್ ಸ್ಟಾಕು, ಆಮೇಲೆ ಗ್ರಿಲ್ ಇದೆ, ಅವೆರಡು ಮೇಯ್ನು. ಬಿಟ್ಟರೆ ಫ್ರಂಟ್ದು ಪ್ಲಾಸ್ಟಿಕ್ದು ಇದು ಬರುತ್ತೆ ಏನಪ್ಪ, ಇದು ಫ್ರಂಟು ಮಡ್ ಸ್ಲೈಡರು ಏನೋ ಅಂತಾರೆ ಬ್ರೋ ಅದಕ್ಕೆ, ಮರ್ತೋಗ್ಬಿಟ್ಟೆ ನಾನು.
ಹ್ಞೂ ಹ್ಞೂ
ಫ್ರಂಟ್ ಇದೆಯಲ್ಲ, ನಾನು ಮೆಟಲ್ ಹಾಕ್ಸಿರೋದು, ಫುಲ್ ಕೆಳಗಡೆ ಎಲ್ಲ ಫುಲ್ ಪ್ರಾಡ್ದಿದೆ.
ನೋಡಿ. ಹೌದು.
ಸೊ ಫ್ರಂಟು ಪ್ಲಾಸ್ಟಿಕ್ ಇದೆ ಹಂಗೆ, ಅದೆಲ್ಲ ನಿಮಗೆ ಹಂಗೆ ಸ್ಟಾಕ್ ಕೊಡ್ತೀನಿ. ಆಮೇಲೆ ಲೈಟ್ಸ್ ಕೂಡ ಅಷ್ಟೇ, ಒಳಗಡೆ ಇದು ನೈಟೇ ಹಾಕ್ಸಿರೋದು, ಇದು LED lights.
ಅಲ್ಲ, ಇದು ನೀವು ಯಾಕೆ ಚೇಂಜ್ ಮಾಡಿಸಿಲ್ಲ? LEDನ ಇದು? ಅಲ್ಲ
ಒಳಗಡೆ ಇರೋ ಲೈಟ್ LED.
ಅಲ್ಲ, ಇದೊಂದು ಬಿಟ್ಟು ಪೆಂಡಿಂಗ್ ಯಾಕೆ?
ಅದು ನನಗೆ ನನ್ನ ಬ್ರೋ, ಅದು ಆಫ್ಟರ್ ಮಾರ್ಕೆಟ್ ಥ್ರೋ ಬರೋಲ್ಲ ನಿಮಗೆ. ನೀವು ಡಿಸೈನ್ ಡಿಸೈನ್ ಲೈಟ್ ಹಾಕ್ಸಿರಲ್ಲ, ಅದು ಆ್ಯಕ್ಚುಲಿ ಥ್ರೋ ಬರೋಲ್ಲ, ಅದು ಬರೀ ಲುಕ್ಕಿಗಷ್ಟೇ.
ಹೌದಾ? ನಾವು ಇದೇ ಬೆಟರ್ ಇಟ್ಕೊಳ್ಬೇಕಲ್ವಾ?
ಇದು ನಿಮ್ಗೆ ಎನಿ ಡೇ ಥ್ರೋಕ್ ಸಖತ್. ಇದು ನೈಟೇ ಇರೋದು ಒಳಗಡೆ. ಸೊ ಅದು ಒಂದು ಪೇರೆ 4000 ಇದೆ ಅದು.
ಇದು ಅಡಿಷ್ನಲ್ ಇದು ಬೇರೆ ಇದೆಯಲ್ಲ.
ಅದು ಎರಡು ನೀವು, ನಾನು ಆ್ಯಕ್ಚುಲಿ ಈ ಲೈಟ್ ಯೂಸೇ ಮಾಡ್ತಾ ಇಲ್ಲ ಇದು ಹಾಕಿದ್ಮೇಲೆ. ಇದು ಎರಡಕ್ಕೆ ಏನು ಮಾಡಿದ್ದೀರಿ, ಒಂದು ಪೇರು ಫಾಗ್ ಲೈಟ್ಗೆ ಸ್ವಿಚ್ಚು, ಇನ್ನೊಂದಕ್ಕೆ ಎಕ್ಸ್ಟ್ರಾ ಸ್ವಿಚ್ ಇದೆ ಒಳಗಡೆ.
ಹ್ಞೂ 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 ಅದು ತೋರಿಸೋಣ.
ಆಮೇಲೆ ನನ್ನ ಕಡೆಯಿಂದ ನಿಮಗೆ ಗಿಫ್ಟು ಬ್ರೋ, ಫಾಸ್ಟ್ಯಾಗು ಮೊನ್ನೆ ಆ್ಯನ್ಯುವಲ್ ಪ್ಯಾಕ್ ಮಾಡಿಸ್ದೆ, 200 ಟೋಲ್ಸ್ ಫ್ರೀ ನಿಮಗೆ. ನಾನು ಯೂಸೇ ಮಾಡಿಲ್ಲ.
ಅಯ್ಯೋ, thank you so much.
200 tolls cross ಮಾಡ್ಬೋದು, ಏನೂ ಚಾರ್ಜ್ ಆಗಲ್ಲ.
But ನಮ್ಮ ಟೋಲ್ ಫ್ರೀಯಲ್ಲಿ ಕಟ್ಟಾಗುತ್ತೆ
ಹಾಂ, ಎಲ್ಲ ಫ್ರೀನೇ ನಿಮಗೆ ಇವಾಗ ಮನೆಗಂಟ.
ಸರ್, ಕಟ್ಟಾಗುತ್ತೆ, ನಮಗೆ ಬೇಕಿಲ್ಲ, ಕಟ್
ಕಟ್ಟಾಗುತ್ತಲ್ರಿ, ಇಷ್ಟು ನಮ್ಮ ಟೋಲು.
ಯಾವ್ದು ನಿಮ್ಮ ಕಾರ್ಗ?
ಅಲ್ಲ ಅಲ್ಲ.
ಅಲ್ಲ, ನಮ್ಮ ಟೋಲು ನಮಗೆ ಫ್ರೀ ನಿಯರ್ ಬೈ, ಹಂಗಾಗಿ ಅದೇನು ಬಿಡ್ರಿ,
ಹಾಂ ಹಾಂ, ಸ್ಟೇಟ್ ಹೈವೇ ಯಾವುದಕ್ಕನ ಹೋಗಿ ಥ್ರೋಟ್ ಇಂಡಿಯಾ 200 ಟೋಲ್ಸು ಫ್ರೀ ಇರುತ್ತೆ.
ಪರವಾಗಿಲ್ಲ ನಮಗೇನಾಯ್ತು.
ಆ್ಯನ್ಯುವಲ್ ಪ್ಯಾಕ್ ಹಾಕ್ಸಿದ್ಮೇಲೆ ಗಾಡಿ ನಾನು ಎಲ್ಲೂ ಎತ್ತೇ ಇಲ್ಲ. ಅದು ಹಾಕ್ಸೋವಾಗ ನಾನು ಕೊಡ್ತೀನಿ ಅನ್ನೋ ಐಡಿಯಾನೂ ಇಲ್ಲ. ಮೊನ್ನೆ ಐಲೆಕ್ಸಿಗೂ ಮಾಡ್ಕೊಂಡೆ ಆ್ಯನ್ಯುವಲ್ ಪ್ಯಾಕು.
ನಾನು ಅಲ್ಲಿ ಹುಲಿಕುಂಟೆ ಟೋಲ್ದು ಆಧಾರ್ ಕಾರ್ಡ್ ತೊಗೊಂಬಂದೆ ನನ್ನ ಫ್ರೆಂಡು, ಹೋಗ್ತಾ ಇದಾಗುತ್ತೆ ಅಂತ.
ಹಾಂ ಹಾಂ ಹಾಂ
ಬಟ್ ಇವಾಗ ನ್ಯೂಸೇ ಇಲ್ಲ.
ಆಮೇಲೆ 1000 ರೂಪಾಯಿ ಚಿಲ್ಲರೆ ಬ್ಯಾಲೆನ್ಸ್ ಕೂಡ ಇರಬೇಕಾದ್ರಲ್ಲಿ ಹಂಗೆ. ಸೊ ಅದು ಬ್ಯಾಲೆನ್ಸ್ ಖಾಲಿ ಆಗೋವರೆಗೂ, ಟೋಲ್ ಕ್ರಾಸಿಂಗ್ ಖಾಲಿ ಆಗೋವರೆಗೂ ಯೂಸ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮ ಹೆಸ್ರಿಗೆ ಹೊಸ ಫಾಸ್ಟ್ಯಾಗ್ ಎತ್ಕೊಂಬಿಡಿ, ಯಾಕಂದರೆ ಅದು ನನ್ನ ನಂಬರ್ಗೆ ಟ್ಯಾಗ್ ಆಗಿದೆ. ನೀವು ರೀಚಾರ್ಜ್ ಮಾಡಿದ್ರು ನನಗೆ ಮೆಸೇಜ್ ಬರುತ್ತೆ, ನೀವು ಎಲ್ಲಿ ಪಾಸ್ ಮಾಡಿದ್ರು ನನಗೆ ಮೆಸೇಜ್ ಬರುತ್ತೆ.
ಹಾಂ ಹಾಂ
ಹ್ಞೂ ಹ್ಞೂ
ಅಲ್ಲಿವರೆಗೂ ಯೂಸ್ ಮಾಡ್ಕೊಳ್ಳಿ.
ಹ್ಞೂ.
Sir, congratulations, happy and ride safe, drive safe.
Thank you sir. Okay
Vijayadashami,
ಒಳ್ಳೇದಾಗಲಿ ನಿಮಗೆ.
okay.
thank you.
ಚೆನ್ನಾಗಿ ನೋಡ್ಕೊಳ್ಳಿ ನಮ್ಮ ಕರಿಯನ, ಕರಿಯ ಅಂತ ಕರಿತೀನಿ. ತುಂಬ ಎಮೋಷ್ನಲ್ ಆ್ಯಕ್ಚುಲಿ. ನನ್ನ ವೈಫು ಫಸ್ಟ್ ಫಸ್ಟ್ ಹೇಟ್ ಮಾಡೋಳು, ತಾರ್ ಏನಕ್ಕೆ ತೊಗೊಂಡೆ, ಹತ್ತೋದು ಕಷ್ಟ ಮಾಡೋದು ಕಷ್ಟ.
ಹ್ಞೂ. ನನಗೂ ಈಗಲೂ ನಮ್ಮ ಮಕ್ಕಳಲ್ಲಿ ಏನಂತಾರೆ ಅಂದರೆ, ಫ್ಯಾಮಿಲಿ ಕಾರಲ್ಲ ಅದು ಯಾಕೆ, ಆಮೇಲೆ ಸನ್ ರೂಫ್
ಹಾಂ ಹಾಂ, ಇವಾಗ ನನಗಿಂತ
ಹಂಗಾಗಿ 4 ಡೇಸ್ ಡಿಲೇ ಆಗಿದೆ.
ಬೇಕಂತ ಅವ್ರಿಗೆ.
ಜಾಸ್ತಿ ಅವಳೇ ಮಿಸ್ ಮಾಡ್ಕೊತಾ ಇರೋದು.
ಹಾಂ ಹಾಂ.
ಅವಳಿಗೆ ಅಷ್ಟು ಇಷ್ಟ ಆಗ್ಬಿಡೈತೆ ತಾರು.
ಇಲ್ಲ, ನಮ್ಮಲ್ಲೇ ಇರುತ್ತೆ, ನಿಮ್ಮಲ್ಲಿ ಹೆಂಗಿರುತ್ತೋ ಹಂಗೆ ಇರುತ್ತೆ, don't worry.
ಕೊಡ್ಬೇಡ ನೀನು ಏನಕ್ಕೆ ಹಿಡ್ಕೊಂಬಿಡು ಅಂತ ಹೇಳ್ತಾಳೆ. ನಾನು ಯೂಸ್ ಮಾಡೋದಿಲ್ಲ ಅಂದರೆ ಹಿಡ್ಕೊಳಲ್ಲ.
ಇಲ್ಲ, ಇವು ಸ್ಪಿನ್ನಿ ಅವ್ರಿಗೆಲ್ಲ ಕೊಡ್ತೀವಲ್ಲ, ಅದೊಂಥರ ಸರಿ ಹೋಗಲ್ಲ.
ಹಾಂ, ಏ ಅದು ಬೇರೆ ಬ್ರೋ, ಅದೇ
ಪಾರ್ಟಿಗೆ ಕೊಟ್ಟಿರ್ತೀರಲ್ಲ, ಇಮಿಡಿಯೇಟ್ ಫೋನ್ ಮಾಡ್ತೀರಾ.
ಅದು ಖುಷಿ ಇರುತ್ತೆ ನಮ್ಗೆ, ಏನೋ
ಹಾಂ,
ಹೌದೌದೌದು.
ಸುಮ್ಮನೆ ಬಿಟ್ಟು ಬಂದ್ಬಿಟ್ಟು.
ಎಸ್ಪೆಷಲಿ ನನಗೆ ಖುಷಿ ಏನಂದರೆ ನಮ್ಮ ಡಿವೇನ್ ಒಬ್ಬರಿಗೆ ಹೋಗ್ತಾ ಇದೆ ಗಾಡಿ ಅನ್ನೋದಕ್ಕೆ. ಯಾಕಂದರೆ ನಾನು ಯಾವತ್ತೂ ಡೈರೆಕ್ಟಾಗಿ ನನ್ನ ವ್ಯೂವರ್ಸ್ಗೆ ಯಾರಿಗೂ ಗಾಡಿ ಕೊಟ್ಟಿಲ್ಲ.
ಹಾಂ
ನನ್ನ ಫ್ರೆಂಡ್ ಸರ್ಕಲಲ್ಲಿ ಹಂಗೆ ಹಂಗೆ ಹೋಗ್ಬಿಡೋದು.
ಅದೇನೋ ನಮ್ಮ ಲಕ್ಕು, ಮೈಲ್ ಮಾಡಿ ನಂಬರ್ ತಗೊಂಡು.
<laughs> ಇಲ್ಲ, ನೀವು ಟೈಮ್ಲಿ ಕರೆಕ್ಟಾಗಿ ನನಗೆ ಇದು ಮಾಡಿಬಿಟ್ರಿ ಅವಾಗ, ಸೀರಿಯಸ್ ಆಗಿ ನೀವು ಇದು ಮಾಡಿದ್ರಿ, ಅದಕ್ಕೇನೆ. ಇಲ್ಲಾಂದಿದ್ರೆ ತುಂಬ ಜನ ಕೇಳೋರು, ಬರೀ ಕೇಳೋರು, ನೀವು ಸೀರಿಯಸ್ ಆಗಿ ಇದು ಮಾಡೋರು.
ಇವತ್ತಿಗೂ ಮೇಲ್ ಬರುತ್ತೆ, ಇವತ್ತಿಗೂ ಮೇಲ್ ಬರುತ್ತೆ.
ಹಾಂ ಹ್ಞೂ, ಅದದು ಅಷ್ಟೇ.
ಇಲ್ಲ, ಇನ್ನು ಬರಲ್ಲ ಬಿಡ್ರಿ
ವಿಡಿಯೋನ ತೆಗೆದ್ಬಿಡ್ತೀವಿ.
ಇನ್ನು ಇದು ಆದಮೇಲೆ ಡನ್ ಸರ್. ತೊಗೊಂಬಿಡಿ ಸರ್ ನೀವೇ ಆಚೆಗೆ ಗಾಡಿನ.
ಮುಂದಕ್ಕೆ.
ಮ್ಯಾನ್ಯಲ್ಲು.
ಅನ್ಲಾಕ್ ಆಗೈತೆ.
ಹಾಂ, ಅನ್ಲಾಕ್ ಆಗಿದೆ.
ಒಳಗಡೆ
ಅದೇ ಲಾಕ್ ಅನ್ಲಾಕ್ ಮಾಡಾಗ ಲೈಟ್ ಫ್ಲ್ಯಾಶ್ ಆಗುತ್ತೆ.
ಹ್ಞೂ, ಅಲ್ಲ ಇನ್ನೇನಾದರೂ ಹ್ಞೂ ಮುಂದಕ್ಕೆ ಹಾಕಬೇಕಾದ್ರೆ.
ಸೆಂಟ್ರದು ಅಲಾರ್ಮ್ ಬಟನ್ನು. ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಬ್ರೋ. ಫುಲ್ ಕ್ಲಚ್ ಏನೋ ಹೊತ್ತೋ ಅವಶ್ಯಕತೆ ಇಲ್ಲ ಮಹೀಂದ್ರಲ್ಲಿ, ಹಂಗೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಹೌದಾ? ಹಂಗೆ.
ನ್ಯೂಟ್ರಲ್ ಇದ್ದರೆ ಸಾಕು.
ಹಾಂ
ಸೊ ಇದು ಒನ್ ಆನು ಇರಿ ಇರಿ ಒಂದು ನಿಮಿಷ. ಹಾಂ, ಈಗ ಆನ್ ಮಾಡಿದಾಗ ಒಂದು 10 ಸೆಕೆಂಡ್ಸು ಅದು ಹಿಂಗೆ ಹೋಗಿ ಹಿಂಗೆ ಬರಲಿ, ಆಮೇಲೆ ಆನ್ ಮಾಡ್ಕೋಬೋದು.
ಹ್ಞೂ,
ಇವಾಗ ಆನ್ ಮಾಡಿ ಸರ್, ಅಷ್ಟೇ. ಸೊ ಲೈಟ್ಸ್ಗೆ, ಫಾಗ್ ಲೈಟ್ಸ್ಗೆ ಫಸ್ಟ್ ಹಿಂಗೆ ಅಂತೀರಲ್ಲ, ಇವಾಗ ಆ ಲೈಟ್ಸ್ ಒಂದು ಪೇರ್ ಆನ್ ಆಯಿತು ಮುಂದೆ, ಒಂದು ಪೇರ್ ಚಿಕ್ಕದು ಆ ಮ್ಯಾಟ್ ಡಾಗು.
ಹ್ಞೂ. ಯಾವುದು ಮುಂದ್ಗಡೆ ಇರೋ? ಹಾಂ ಹಾಂ ಹಾಂ
ಇನ್ನೊಂದು ಪೇರ್ ಆನ್ ಮಾಡಬೇಕಂದ್ರೆ ಇಲ್ಲಿ ಸಪ್ರೇಟ್ ಸ್ವಿಚ್ ಇದೆ ಇಲ್ಲಿ.
ಹಾಂ ಹಾಂ ಹಾಂ
ಅದು ರೆಡ್ ಆನ್ ಇತ್ತು ಅಂದರೆ ಲೈಟ್ಸ್ ಆನ್ ಆಗಿದೆ ಅಂತ ಅಷ್ಟೇ.
ಹಾಂ
ಇನ್ನೊಂದು ಸರಿ ಹೊತ್ತರೆ ಆಫ್ ಆಗುತ್ತೆ ಅಷ್ಟೇ, ಏನಿಲ್ಲ.
ಹಾಂ ಹಾಂ.
ತಿರ್ಗಾ ನೀವು ಗಾಡಿ ಫುಲ್ ಆಫ್ ಮಾಡಿದ್ರೂ ಅದಕ್ಕೆ ಡಿಸ್ಕನೆಕ್ಟ್ ಆಗುತ್ತೆ, ಅದೇನು ಸಪ್ರೇಟ್ ಪವರ್ ಕೊಟ್ಟಿಲ್ಲ ಅದಕ್ಕೆ.
ಈ ಕಡೆ ತಗೊಳ್ಳ, ಈ ಕಡೆ ತಗೊಳ್ರಿ.
ಹ್ಞೂ, ತೊಗೊಳ್ಳಿ ತೊಗೊಳ್ಳಿ ತೊಗೊಳ್ಳಿ.
ಕೆಲವು 6 months ಓಡಿಸ್ತೀನಿ,
ಹಾಂ
ಹ್ಞೂ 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 ಹೌದಾ?
ಆಮೇಲೆ ನನಗೆ ಬರುತ್ತೆ, ಮಂಗೋಲಿಯಾಗೂ ಬರುತ್ತೆ. ಆಮೇಲೆ ನಾನು ವಿಸಿಟ್ ಹಾಕ್ತೀನಿ ಅವಾಗ. ಹ್ಯಾರಿಯರ್ ಬುಕ್ ಮಾಡಿದ್ವಿ.
ಹಾಂ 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 ಹಾಂ.
ಇದು ನನಗೆ ಮೋಸ್ಟು ಬೇಕೇ ಅಂತೇಳಿ ನನಗೆ ನೀನು ತಗ, ನಾನು ಆಮೇಲೆ ಎತ್ಕೊಂಡ್ಬಿಡ್ತೀನಿ ಅಂತೇಳಿ 2
ಓ,
ಹಾಂ,
ಲಕ್ಷ ಕಮ್ಮಿ ಮಾಡು ಅಂತ ಹೇಳಿದ್ದೀನಿ 4 ತಿಂಗಳಲ್ಲಿ.
Sir, thank you sir,
ನಂದು
thank you, thank you,
thank you sir, thank you thank you thank
thank you.
thank you, thank
you thank you thank you. Okay, done sir. Okay.
ನಿಮ್ಮಿಬ್ಬರು ಮಧ್ಯ ನಾನು ತಗ್ಲಾಕೊಂಡು ಆ ಲೈನ್ ಅಪ್ ಮಾಡೋದ್ರೊಳಗೆ
ಹ್ಞೂ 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 ಹ್ಞೂ
ಅದೇ
ಮಧ್ಯದಲ್ಲಿ ಮೇಡಮ್ ಅವ್ರು ಬೇರೆ,
ಇಲ್ಲ, ಮಕ್ಕಳು ಒಪ್ತಿಲ್ಲ.
ಹಾಂ
ಇವನು ಬಂದು ಬೇಡ ನನಗೆ, ನಾನು
ಅವರು ಹೆಂಗೆ ಅಂದ್ರೆ ರಾತ್ರಿ ಎಲ್ಲ ಬೇಡ ಕಣಪ್ಪ, ಸನ್ರೂಫ್ ಇರೋ ತಾಂಬರಪ್ಪ, ಸನ್ರೂಫ್ ಇರೋ ತಾಂಬರಪ್ಪ.
ಹಾಂ, ಓಕೆ ಓಕೆ, ಹಂಗೆ ಸರ್. ನೀವು ಯಾವ ಗಾಡಿ ತೊಗೊಂಡ್ರು ತಾರ್ ತಾರೆ,
ಸರ್
ಅಂದ್ರೆ
ಅದನ್ನ ಹೇಳಿದ್ರು ನಮ್ಮ ಸಿಸ್ಟರ್.
ತಾರ್ ಕೊಡೋ ಲುಕ್ಕು ಆಗತ್ತು ಯಾವುದು ಕೊಡಲ್ಲ.
ನನ್ ಕಡ್ಡಿ ಇವಾಗ್ಲೂ ಈ ಗಾಡಿನಲ್ಲಿ ಹೋಗ್ತಿದ್ರೆ ರೋಡಲ್ಲೆಲ್ಲ
ನೀವು ಯಾವುದೇ ಫಿಲಮ್ಗೆ ಹೋಗಿ ಇವಾಗ ಎಲ್ಲದರಲ್ಲೂ ತಾರ್ ಯೂಸ್ ಮಾಡ್ತಾರೆ.
ನಮ್ಮ ಸಿಸ್ಟರ್ ಮಗಳು ಇಲ್ಲೇ ರಾಜರಾಜೇಶ್ವರಲ್ಲಿ ಮೆಡಿಕಲ್ ಮಾಡ್ತಾಳೆ.
ಹಾಂ,
ಮಾಮ, ಅದು ನೀನು ಎಂಥ ಫಾರ್ಚುನರ್ ಇರಲಿ ಯಾವ್ದಾರ ಇರಲಿ, ಅದ್ರ ಇದ್ರ ಮಧ್ಯೆ ಬಂದ ತಕ್ಷಣ ಅದನ್ನೇ ನೋಡ್ತಾರೆ ಕಣ.
ಹೌದು, ನಮಗ್ ಇವಾಗ್ಲೂ ಆಶ್ಚರ್ಯ ಆಗುತ್ತೆ.
ಹ್ಞೂ,
ಈ ಕಾರಲ್ಲಿ ಹೋದ್ರೆ ಎಲ್ಲ ಇವಾಗ್ಲೂ ಈ ಊರಲ್ಲಿ ನೋಡಿರ್ತಾರೆ ಎಷ್ಟೊಂದ್ಸತಿ, ಆದ್ರೂ ನೋಡ್ತಾರೆ. ಏನೋ ಒಂಥರ ಇಷ್ಟ, ಮಕ್ಳಿಗಂತೂ ತುಂಬಾ ಇಷ್ಟ.
ಹ್ಞೂ ಹಾಂ
ಆ ವೀಲು ಆ ಡಿಸೈನ್ಗೆ ಅದೊಂಥರ ಮಕ್ಕಳಿಗೆ ಜಾಸ್ತಿ ಇಷ್ಟ ಆಗುತ್ತೆ.
ಏನೋ ಒಂಥರ ಫ್ಯಾನ್ ಬೇಸ್ ಇದೆ ಇವ್ರಿಗೆ.
ಹ್ಞೂ.
ಬ್ರೋ ನೀವೇನು ಮಾಡಿ, ಈ ಲೈಟ್ಸ್ ಯಾವಾಗ ಆಫ್ ಮಾಡಿಕೊಂಡು, ಹಾಂ ಇಲ್ಲ ಬಿಡಿ, ಇದು ಬಿಡಿ ಬಿಡಿ, ಇಲ್ಲ ಇಲ್ಲಿ ಇದು ಮಾಡಿದೆ, ಇದು ಆನ್ ಇತ್ತು.
ಅಲ್ಲ ಖುಷಿ ಇದೆ. ಯಾವುದು ಇದನ್ನ ಈ ಫೋನ್
ಏಯ್ ಗುಂಡ, ಬಾಯ್ ಹೇಳತ್ತ ತಾರ್ಗೆ.
ಅದ್ದಿಗೆ ಹೇಳಲೇ ಇಲ್ಲ.
ಏಯ್ ಅಣ್ಣ, ಅವನು ಗಂಚಲ್ಲಿ
ಬಾಯ್ ಅದೇ
ಬಾಯ್ ಹೇಳದ್ದಿ ಅವರಿಗೆ. ಅತ್ತಿ
ಬಾಯ್ ಹೇಳ.
ಅಲ್ಲ, ಒಂದು ಸೆಂಟಿಮೆಂಟ್ ಬೇಡವಾ? ಕಾರ್ ಹೋಗ್ತಿದೆ.
ಅವನು ಹೊಸಾದ್ ಬಂತಲ್ಲ ಬ್ರೋ, ಆ ಜೋಸ್ ಅವನಿಗೆ.
ಹೌದಾ?
ಹೊಸಾದ್ ಬಂದ್ಮೇಲೆ ಅದೇ ಫೇವ್ರೇಟ್.
ಬಾಯ್.
ನನ್ bro, okay okay, bye bye, all the best. Okay okay.
Kariya in right hands, I believe.
Yes, of course.
ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವರು ಕೊಟ್ಟಿರೋದು ಗಾಡಿ ನನಗೆ.
ಹೌದಾ? Super. Somewhere in safe hands, riding hands.
ಹ್ಞೂ, ಅಷ್ಟೇ.
ನಮ್ಮ ಮನೇಲಿದ್ರೆ ನಿಂತಿರ್ತಾ ಇತ್ತು, ಇವಾಗ ಹೋಗಿ ಹೋಗಿ ಎಲ್ಲ ಕಡೆ ಓಡಾಡ್ತಾ ಇತ್ತು.
ಡೆಫಿನೆಟ್ಲಿ ಗಾಡಿ ಅಂದಮೇಲೆ ಓಡ್ತಾ ಇರಬೇಕು, ನಿಂತರೆ ಅದು ಗಾಡಿ ಕಳೆ ಇರಲ್ಲ.
ಇವರು ಪಾಪ ಒಳ್ಳೆಯವರು, ಒಳ್ಳೆ ಜನ.